ಓದಿದ್ದೀವಿ ಅಂದ ಮಾತ್ರಕ್ಕೆ ಎಲ್ಲರೂ ನಮಗಿಂತ ದಡ್ಡರೆಂದು ಅಂದುಕೊಳ್ಳಬಾರದು. ಪುಸ್ತಕ ನಾಲ್ಕಾಣಿ ಬುದ್ಧಿ ಕಲಿಸಿದರೆ ಅನುಭವ ಹನ್ನೆರಡಾಣಿ ಜೀವನ ಕಲಿಸಿರುತ್ತೆ. ವಿಮಾನ ಎಷ್ಟೇ ಮೇಲೆ ಹಾರಿದರೂ ಕೂಡ ಭೂಮಿನೇ ಅದಕ್ಕೆ ಆರಂಭ ಅಂತ್ಯವಾಗಿರುತ್ತೆ, ನೆನಪಿರಲಿ. ನೆಟ್ಟ ಗಿಡ, ಬೆಳೆಸಿಕೊಂಡಿರುವ ಸ್ನೇಹ ಎರಡೂ ಅಪರೂಪವಾದವುಗಳೇ. ಒಂದು ನೆರಳು ನೀಡುತ್ತದೆ, ಇನ್ನೊಂದು ಜೊತೆಯಲ್ಲಿ ಇದ್ದು ಉತ್ಸಾಹದಿಂದ ಇರುವಂತೆ ಮಾಡುತ್ತದೆ. ನಮಗೆ ಮೂವರು ಮಿತ್ರರು. ಪ್ರೀತಿಸುವ ಒಬ್ಬ, ದ್ವೇಷಿಸುವ ಮತ್ತೊಬ್ಬ ಹಾಗೂ ಕಡೆಗಣಿಸುವ ಇನ್ನೊಬ್ಬ. ಪ್ರೀತಿಸುವವ ಪ್ರೀತಿ ಕಲಿಸುತ್ತಾನೆ, ದ್ವೇಷಿಸುವವ ನಮ್ಮನ್ನು ಎಚ್ಚರವಿರಲು ಕಲಿಸುತ್ತಾನೆ, ಕಡೆಗಣಿಸುವವ ಸ್ವಾವಲಂಬನೆಯಾಗಿರುವುದನ್ನು ಕಲಿಸುತ್ತಾನೆ. ಈ ಮೂವರನ್ನು ನಾವು ಸದಾ ಕಾಲ ಗೌರವದಿಂದ ಕಾಣಬೇಕು. ಜೀವನದ ಸತ್ಯ: ನಿಮ್ಮೊಂದಿಗೆ ಎಲ್ಲರೂ ಸಂತೋಷವಾಗಿದ್ದಾರೆ ಎಂದರೆ ನೀವು ಜೀವನದಲ್ಲಿ ಹಲವಾರು ವಿಷಯದಲ್ಲಿ ಅವರೊಂದಿಗೆ ರಾಜಿ ಆಗಿದ್ದೀರಾ ಎಂದೇ ಅರ್ಥ. ನೀವು ಜೀವನದಲ್ಲಿ ಸಂತೋಷವಾಗಿದ್ದೀರಿ ಎಂದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬೇರೆಯವರ ತಪ್ಪನ್ನು ನಿರ್ಲಕ್ಷಿಸಿದ್ದೀರಿ ಎಂದೇ ಅರ್ಥ. ಮನುಷ್ಯ ಎಷ್ಟೇ ಪಂಡಿತನಾದರೂ ಹುಟ್ಟುವ ಮುನ್ನ ಯಾರು ಹೇರುವರು, ಸತ್ತ ನಂತರ ಯಾರು ಹೊರುವರು ಎಂಬುದು ತಿಳಿಯದು. ಅರಳಿದ ಹೂವಿಗೆ ತಿಳಿದಿರುವುದಿಲ್ಲ ಬೆಳಿಗ್ಗೆ ಆದ ನಂತರ ಹೋಗುವುದು ಮಂದಿರಕ್ಕೋ ಅಥವಾ ಮಸಣಕ್ಕೋ ಎಂದು. ಆದ್ದರಿಂದ ಜೀವನದ ಪ್ರತಿ ಕ್ಷಣ ಅಮೂಲ್ಯ. ಜೀವನದ ಪ್ರತಿ ಕ್ಷಣವನ್ನು ಸದುಪಯೋಗಪಡಿಸಿಕೊಳ್ಳೋಣ. ಸಂಬಂಧ ಚೆನ್ನಾಗಿದ್ದಾಗ ನಾವು ಮಾಡಿದ್ದು ಮಾತಾಡಿದ್ದು ತಪ್ಪೇ ಆದರೂ ಚೆನ್ನಾಗಿಯೇ ಕಾಣುತ್ತೆ. ಆದರೆ ಅದೇ ಸಂಬಂಧ ಹಾಳಾಗಿ ಹೋದಾಗ ನಾವು ಮಾತಾಡ್ತಾ ಇರೋದು ಮಾಡುತ್ತಾ ಇರೋದು ಸರಿಯಾಗಿಯೇ ಇದ್ದರೂ ತಪ್ಪಾಗಿಯೇ ಕಾಣುತ್ತೆ. ಈ ಜೀವನವೇ ಹೀಗೆ, ಅವರವರಿಗೆ ಹೇಗೋ ಹಾಗೆ ಎಲ್ಲ.